ವಿಶ್ವಾರಾಧ್ಯರ ಸನ್ನಿಧಿಯಲ್ಲಿ ಭೀಮೆಯ ಪ್ರತಾಪ. ವಿಶ್ವಾರಾಧ್ಯ ಆನಂದಾಶ್ರಮ ಸಂಪೂರ್ಣ ಜಲಾವೃತಗೊಂಡಿದೆ. ಇಪ್ಪತ್ತು ವರ್ಷಗಳ ಬಳಿಕ ಮಠದ ಆವರಣಕ್ಕೆ ಭೀಮಾ ನದಿ ನೀರು ನುಗ್ಗಿರುವಂಥದ್ದು. ಶಹಾಪುರ ತಾಲೂಕಿನ Tangadagi ಯಲ್ಲಿರೋ ಆನಂದಾಶ್ರಮ, ದವಸ ಧಾನ್ಯ ಶೇಖರಿಸಿಟ್ಟಿದ್ದಂತಹ ಆಶ್ರಮ ಕೊಠಡಿ ಸಂಪೂರ್ಣ ಮುಳುಗಡೆಯಾಗಿದೆ. ಆವರಣದಲ್ಲಿದ್ದ ತೇರಿನ ಗಾಲಿಗಳ ಮಟ್ಟಕ್ಕೆ ನದಿ ನೀರು ಹರಿತಾ ಇದೆ. ವಿಶ್ವಾರಾಧ್ಯರ ಸನ್ನಿಧಿ, ಈ ಸನ್ನಿಧಿಯಲ್ಲಿ ಇದೀಗ ಭೀಮೆಯ ಪ್ರತಾಪ. ವಿಶ್ವಾರಾಧ್ಯ ಆನಂದಾಶ್ರಮ ಏನಿದೆ ಇದು ಸಂಪೂರ್ಣ ನೀರಿನಿಂದ ಮುಳುಗಡೆಯಾಗಿದೆ. ಇಪ್ಪತ್ತು ವರ್ಷಗಳ ಬಳಿಕ ಇಂತಹ ಪರಿಸ್ಥಿತಿ. ಭೀಮಾ ನದಿಯ ನೀರು ಮಠದ ಆವರಣಕ್ಕೆ ನುಗ್ಗಿದೆ. ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಅನ್ನದಾಸೋಹ ಕಾರ್ಯಕ್ರಮಕ್ಕೋಸ್ಕರವೇ ಶೇಖರಿಸಿಟ್ಟಿದ್ದಂತಹ ದವಸ ಧಾನ್ಯ, ಈ ದವಸ ಧಾನ್ಯ ಸಂಪೂರ್ಣ ಮುಳುಗಡೆಯಾಗಿದೆ. ಆವರಣದಲ್ಲಿದ್ದ ತೇರಿನ ಗಾಲಿಯ ಮಟ್ಟಕ್ಕೆ ನದಿ ನೀರು ಹರಿತಾ ಇದೆ.